ಈಗ ನಿಮ್ಮ ತಂದೆ ರಾಮಪ್ಪ ಅವ್ರ ವಿರುದ್ಧ ಬಹಳಷ್ಟು ಆರೋಪಗಳು ಬರ್ತಾ ಇದೆ. ಒಂದು ಸೈನಿಕ ಅಕಾಡೆಮಿ ಕಡೆಯಿಂದ ಬರ್ತಾ ಇದೆ, ಒಂದು ತುಳಸಿ ಕೊಪ್ಪಲಿನ ಜನ ಎಲ್ರು ಊರಿನ ಜನರೇ ನಿಮ್ಮ ತಂದೆ ವಿರುದ್ಧ ಆ ಒಂದು ಹೋರಾಟವನ್ನ ಮಾಡ್ತಾ ಇದ್ದಾರೆ.
ಹಾ, ಹೇಳಿ ಮೇಡಮ್.
ಇದು ನಿಮಗ್ ಗೊತ್ತಿದ್ಯಾ?
ಇವಾಗ ಮಾಡ್ತಾ ಇದಾರ ಮ್ಯಾಮ್?
ನಿನ್ನೆ ಮೊನ್ನೆ ಎಲ್ಲ ಮಾಡಿದ್ದಾರೆ. ಜೊತೆಗೆ ದಿನನಿತ್ಯ ಅಕಾಡೆಮಿಯಲ್ಲಿ ಜಗಳಕ್ ಮುಂದಾಗ್ತಾ ಇದ್ದಾರೆ.
ಹಾ,
ನಿಮ್ ತಂದೆ ಸೇಲ್ ಮಾಡ್ಬಿಟ್ಟು ಜಮೀನು ಸೇಲ್ ಮಾಡಿದ್ರು ಕೂಡ ಹೋಗಿ ಗಲಾಟೆಯನ್ನ ಮಾಡ್ತಾ ಇರುವಂತದ್ದು, ಇದೆಲ್ಲ ನಿಮ್ ಗಮನಕ್ಕೆ ಬಂದಿದ್ಯಾ?
ಇಲ್ಲ ಮೇಡಮ್, ಬಂದಿಲ್ಲ. ಅದು ಗಲಾಟೆನ ಗಲಾಟೆ ಮಾಡಿರೋದು ನಮ್ಮ ಗಮನಕ್ಕೆ ಬಂದಿಲ್ಲ ಮೇಡಮ್. ಈಗ ಒಂದ್ ಹದಿನೈದು ದಿನದಲ್ಲಿ ಮಾಡಿರೋದು ಅಷ್ಟೇ ಗೊತ್ತಾಗಿರೋದು ಮೇಡಮ್.
ಓಕೆ, ಈಗ ನೀವು
ಇವಾಗ ಮಾಡ್ತಾ ಇರೋದು ಗೊತ್ತಿಲ್ಲ ಮೇಡಮ್ ನಮ್ಗೆ ಅವೇನು.
ಓಕೆ ಈಗ ನಿಮ್ಮ ತಂದೆ ಒಂದಷ್ಟು ಭೂ ಕಬಳಿಕೆ ಮಾಡಿದ್ದಾರೆ, ಫೇಕ್ ಡಾಕ್ಯುಮೆಂಟ್ ಎಲ್ಲ ಸೃಷ್ಟಿಸ್ಕೊಂಡು ಆ ಜಮೀನನ್ನ ತಮ್ಮ ಹೆಸರು ಬರ್ಸ್ಕೊಂಡಿದ್ದಾರೆ ಅನ್ನೋ ಒಂದು ಆರೋಪಗಳನ್ನು ಕೂಡ ತುಳಸಿ ಕೊಪ್ಪಲು ಗ್ರಾಮಸ್ಥರು ಮಾಡ್ತಾ ಇದ್ದಾರೆ.
ಇಲ್ಲ ಮೇಡಮ್, ಅದೆಲ್ಲ ಸುಳ್ಳು ಮೇಡಮ್. ನೀವೇ ಬಂದು ಬೇಕಾದ್ರೆ ಪರಿಶೀಲನೆ ಮಾಡಿ, ಆಯ್ತಾ?
ಅಲ್ಲಲ್ಲ, ಕಂಪ್ಲೀಟ್ ಪರಿಶೀಲನೆ ಮಾಡಿ ವಿತ್ ಡಾಕ್ಯುಮೆಂಟ್ ಇಟ್ಕೊಂಡು ಆ ಗ್ರಾಮಸ್ಥರೆಲ್ಲರೂ ಕೂಡ ಪ್ರತಿಭಟನೆ ಮಾಡಿದ್ಮೇಲೆ ನಾವು ನಿಮ್ಮನ್ನ ಸಂಪರ್ಕ ಮಾಡಿರೋದು.
ಹೇಳಿ ಮೇಡಮ್, ಆಯ್ತು ಹೇಳಿ, ಗೊತ್ತಾಯ್ತು ಹೇಳಿ.
ಅದೇ ಅದೇ ಅದಕ್ಕೆ ನಾವು ನಿಮ್ಮನ್ನ ಕೇಳ್ತಾ ಇರುವಂತದ್ದು. ಈಗ ನಮ್ಮ ಹತ್ರ ಒಂದಷ್ಟು ವಿಡಿಯೋಸ್ಗಳಿದೆ, ನಿಮ್ ತಂದೆ ಸೈನಿಕರಿಗೆ ಬೈಯುವಂತದ್ದಿರ್ಬೋದು ಅಥವಾ ಕೈ ಎತ್ತುವಂತದ್ದಿರ್ಬೋದು, ಎಲ್ಲನೂ ಇದೆ.
ಹ್ಮ್ ಹ್ಮ್ ಇಲ್ಲ ಮೇಡಮ್, ಅದೆಲ್ಲ ಫೇಕು, ಬೇಕು ಅಂತಾನೆ ನಮ್ ತಂದೆ ಮೇಲೆ ಕೆಟ್ಟ ಬರ್ಲಿ ಅಂತ ಮಾಡ್ತಾ ಇರೋದು ಮೇಡಮ್. ಅದೆಲ್ಲ ಫೇಕು, ಸುಮ್ನೆ ಏನೋ ಒಂದು ದ್ವೇಷಕ್ಕೋಸ್ಕರ ಮೇಡಮ್ ಹಂಗೆಲ್ಲ ಮಾಡ್ತಾ ಇರೋದು ಇವ್ರು.
ಹಾ,
ಸೈನಿಕ ಅಕಾಡೆಮಿಯವರು ಅವ್ರು ಹೋಗಿ ಅವ್ರೆಲ್ಲಾರ್ನು ಗುಂಪು ಕಟ್ಕೊಂಡ್ ಮಾತಾಡಿ ಅವ್ರನ್ನ ನಮ್ಮ ಅಪ್ಪನ ಮೇಲೆ ಎತ್ತು ಕಟ್ಟಿರೋದು ಮೇಡಮ್.
ಏನ್
ಅದು ಅದೊಂದು ಸುಳ್ಳು ಮೇಡಮ್.
ಏನು ದ್ವೇಷ ನಿಮ್ಮ ತಂದೆ ಮೇಲೆ ಅವರಿಗೆ?
ದ್ವೇಷ ಅಂತ ಏನಿಲ್ಲ ಮೇಡಮ್. ಅವರು ಸೈಟ್ ಇವಾಗಲ್ಲ ಮೇಡಮ್, ಒಂದು ಜುಜ್ಬಿ ಸೈಟ್ಗೆ ಮೇಡಮ್, ಅದು ಒಂದ್ ಸೈಟ್ಗೋಸ್ಕರ ಅವರು ಸುಮ್ನೆ ಇದ್ರು ಮೇಡಮ್.
ಅಲ್ಲ, ಈಗ ನಿಮ್ಮ ತಂದೆ ಸೇಲ್ ಮಾಡಿದಾರಲ್ವಾ?
ಅವರು ಅಷ್ಟು ತೋಲ್ಕೊಪ್ನವರು ಅಷ್ಟು ಮಟ್ಟ ಅಷ್ಟು ಮಟ್ಟಕ್ಕೆ ಬರ್ತಿರ್ಲಿಲ್ಲ ಮೇಡಮ್. ಅವರು ಏನ ಕೇಳ್ಕೊತಿದ್ರು ಸುಮ್ನೆ ಆಯ್ತಿದ್ರು. ಹಿಂಗೆ ಪದ ನಮ್ಮ ಅಪ್ಪನ ಮೇಲೆ ಜಗಳ ಮಾಡ್ತಾನೆ ಇದ್ರು. ಒಂದಿನ ನಮ್ಮಪ್ಪ ಜಗಳ ಹೋಗಿಲ್ಲ ಮೇಡಮ್, ನಾನು ಹೇಳ್ತಾ ಇದ್ದೀನಿ.
ಅಲ್ಲ, ಈಗ ನಿಮ್ಮ ತಂದೆ ಎಷ್ಟು ಎಷ್ಟು ವರ್ಷದಿಂದ ಇದ್ರು ತುಳಸಿ ಕೊಪ್ಪಲಲ್ಲಿ?
ಹಿಂಗೆ ಒಂದ್ ಸೈಟ್, ಹಾ, ನಾವ್ ಆದ ಐವತ್ತು ವರ್ಷದಿಂದ ಇದೀವಿ ಮೇಡಮ್,
ನೀವು ಅಲ್ಲಿದ್ರಿ ಅಲ್ವಾ?
ಇದೀವಿ ಮೇಡಮ್.
ಮತ್ತೆ ಏಕಾಏಕಿ ಯಾಕೆ ನಿಮ್ಮ ತಂದೆ ಮೇಲೆ ಅವರು ಈ ರೀತಿ ಆರೋಪ ಮಾಡ್ತಿದ್ದಾರೆ, ನಮಗ್ ಗೊತ್ತಿಲ್ಲದೆ ಜಮೀನ್ ಬರ್ಸ್ಕೊಂಡಿದ್ದಾರೆ ಅಂತ?
ಇವ ನಾವು ಇವಾಗಿಲ್ಲ ಮೇಡಮ್, ನಾವು ಮದ್ವೆ ಆಗಿ ಹೊರ್ಟೋಗಿದ್ದು ಮೇಡಮ್, ಕೇರ್ಪೇಟೆ ದೂರದಲ್ಲಿ ಇರೋದು ಮೇಡಮ್.
ಓಕೆ.
ಅವ್ರು ಅವಾಗ್ಲಿಂದ ಇದೇ ರೀತಿ ನಮ್ಮ ಅಪ್ಪನ್ ಕಂಡ್ರೆ ಆಗ್ತಿಲ್ಲ ಮೇಡಮ್. ಅಲ್ಲಿಂದ ಬಂದು ಇಲ್ಲಿ ಹಿಂಗ ಅವನ್ನೆಲ್ಲ ನಾವ್ ಇರೋದು ಒಂದೇ ಕ್ಯಾಸ್ಟ್ ಮೇಡಮ್, ಲಿಂಗಾಯತರು ನಾವು, ಆಯ್ತಾ?
ಹ್ಮ್ ಹ್ಮ್
ಈಗ ಕುರುಬರು ಅವ್ರ ಬೇರೆ ಕ್ಯಾಸ್ಟ್ ಒಂದಾಗ್ಬಿಟ್ಟು ನಮ್ಗೆ ಹಿಂಗ್ ಟಾರ್ಚರ್ ಕೊಡ್ತಾರೆ ಮೇಡಮ್. ನಮ್ಗೆ ನಾವ್ ಇರೋದು ಒಂದೇ ಕ್ಯಾಸ್ಟು.
ಅಲ್ಲ, ಸ್ಟಾರ್ಟಿಂಗು ನಿಮ್ಮ ತಂದೆಯವ್ರು ಬಂದಾಗ ಅವರೇ ಮನೆ ಕೊಟ್ಟಿ ಇರ್ಲಿ ಅನ್ನೋ ಒಂದು ಕಾರಣಕ್ಕೆ ಮನೆ ಕಟ್ಕೊಟ್ಟಿದ್ರಂತೆ.
ಆ ಇಲ್ಲ ಇಲ್ಲ ಮೇಡಮ್, ಇಲ್ಲ ಮೇಡಮ್, ಇರ್ಲಿ ಇಲ್ಲ. ನಮ್ಮ ನಮ್ಮ ಅಪ್ಪ ಅವ್ರಿಗೆಲ್ಲ ಊಟ ಹಾಕಿ ಸಾಕಿದ್ದಾರೆ ಮೇಡಮ್. ಅವ್ರಿಗೆ ರೇಷನ್ ಇಲ್ದಾಗ ರೇಷನ್ ಕೊಟ್ಟು, ಮದ್ವೆಗಳಿಗೆಲ್ಲ ಮದ್ವೆ ಮಾಡುವಾಗೆಲ್ಲ ಆ, ಮತ್ತೆ ಸಕ್ಕರೆ ಕೊಟ್ಟು ಅವ್ರನ್ನ ನಮ್ಮ ಅಪ್ಪ ಅವ್ರನ್ನ ಇದ್ ಮಾಡಿದ್ದಾರೆ ಮೇಡಮ್. ಬೇರೆ ಇವಾಗ ಆಗಲ್ಲ ಅಂತ ಹೇಳಿ ಬೇಕಾದ್ರೆ ಅಕ್ಕಪಕ್ಕ ಜನಗಳ ವಿಚಾರಿಸಿ ನೋಡಿ ಮೇಡಮ್, ಹೇಳ್ತಾರೆ.
ಅಲ್ಲ, ಇಡೀ ಗ್ರಾಮಸ್ಥರೇ ಹೇಳ್ತಾ ಇದಾರಲ್ಲ.
ಏನು ಅಂತ ನಮ್ಮ ಅಮ್ಮ ಅಪ್ಪ ಏನು ಅಂತ ಹೇಳ್ತಾರೆ ಮೇಡಮ್. ಇದೆಲ್ಲ ಫೇಕ್ ಮೇಡಮ್, ಸುಳ್ಳು ಮೇಡಮ್ ಇದೆಲ್ಲ.
ಅಲ್ಲಲ್ಲ, ಇನ್ನೊಂದೇನು ಅಂದ್ರೆ ನಾವೊಂದು ವಿಡಿಯೋ ನಿಮಗ್ ಕಳಿಸ್ಕೊಡ್ತೀವಿ, ಆಮೇಲೆ ನೋಡಿ. ನಿಮ್ ತಂದೆ ಆ ಶ್ರೀಧರ್ ಅಂದ್ರೆ ಏನ್ ಮಾಜಿ ಯೋಧರಿದ್ದಾರೆ, ಅವ್ರ ಮೇಲೆ ಕೈ ಮಾಡ್ತಾರೆ, ಹೊಡಿಯಕ್ ಹೋಗ್ತಾರೆ, ಸೈನಿಕರ ಮೇಲೆ ಕೈ ಮಾಡೋದು ಎಷ್ಟು ಮಟ್ಟಿಗೆ ಸರಿ ಅಂತ.
ಹ್ಮ್ ಇಲ್ಲ ಇಲ್ಲ ಕೈ ಮಾಡಕ್ ಹೋಗಿಲ್ಲ ನಮ್ಮ ಅವ್ರ ಹಂಗೇನೆ ಸುಮ್ನೆ ಹಿಂಗೆ ಕೋಪದಲ್ಲಿ ಹಂಗೆ ಕೈ ಮಾಡಿಲ್ಲ ಯಾವತ್ತೂ.
ಅಲ್ಲಲ್ಲ,
ಸುಮ್ನೆ ಮುಂದೆ ಹೋಗೋದಷ್ಟೇ ಮೇಡಮ್ ಅಂತ ಕೋಪದಲ್ಲಿ ಯಾವ ಕೈ ಎತ್ಕೊಂಡು ಹೋಗಿಲ್ಲ ಮೇಡಮ್ ಹೊಡೆಯಕ್ಕೆ.
ಆಮೇಲೆ ಮಾತುಗಳನ್ನ ಕೇಳಿದ್ರೆ ಗೊತ್ತಾಗುತ್ತೆ, ಎಲ್ಲ ಕಿಟ್ಟ ಕಿಟ್ಟದಾಗ್ ಬೈಯೋದು.
ಇಲ್ಲ ಮೇಡಮ್, ಅವೆಲ್ಲ ಸುಳ್ಳು.
ಅವರು ಮಾತ್ರ ಅಲ್ಲ, ಅವ್ರ ಧರ್ಮಪತ್ನಿ ಕೂಡ ಹೇಳ್ತಾ ಇದ್ರು, ದಿನನಿತ್ಯ ಬಂದು ನಮಗ್ ಬೈತಾರೆ, ನಮ್ಮ ಅಕಾಡೆಮಿಗ್ ಬರೋ ಮಕ್ಳಿಗ್ ಬೈತಾರೆ, ಜೊತೆಗೆ ಅಲ್ಲಿ ಕೆಲಸ ಮಾಡೋರ್ಗ್ ಬೈತಾರೆ. ಈಗ ಒಂದ್ಸಲಿ ಜಮೀನ್ ಸೇಲ್ ಮಾಡಿದ್ಮೇಲೆ ಇವ್ರು ಯಾಕೆ ಕಿರಿಕಿರಿ ಮಾಡ್ಬೇಕು ಅಂತ?
ಹಾ ಮೇಡಮ್, ಯಾಕೆ ಕಿರಿಕಿರಿ ಆಗ್ತಾ ಇದ್ರೆ? ನಾವು ಕಿರಿಕಿರಿ ಮಾಡ್ತಾ ಇಲ್ಲ. ನಮ್ಗೆ ಕೆಳಗಡೆ ಬಂದು ನೋಡಿ, ಇಲ್ಲಿ ಕೆಳಗಡೆ ಜಮೀನ್ ಇದೆ, ನಾಲ್ಕು ಎಕರೆ ಜಮೀನು.
ಹೌದು, ನಾಲ್ಕು ಎಕರೆಗೆ ತಾನೇ ಅವರು ಮಾರಾಟ, ನಾಲ್ಕು ಎಕರೆನೇ ಅಲ್ವಾ ಮಾರಾಟ ಮಾಡಿರೋದು?
ನಾವು ವ್ಯವಸಾಯ ಮಾಡ್ಬಾರ್ದಾ? ಅದು ದಾರಿ ಬೇಡವಾ ನಮ್ಗೆ ವ್ಯವಸಾಯ ಮಾಡ? ಈಗ ಬಂದು ಪಾಳಿದೆ ಮೇಡಮ್, ಇದು ಬಂದು ನೋಡಿ, ಇಲ್ಲಿ ಪಾಳಿದೆ.
ಹ್ಮ್ ಹ್ಮ್
ನಾವು ವ್ಯವಸಾಯ ಮಾಡಕ್ಕೆ ಜಾಗ ಕೊಡಿ ಅಂತ ಕೇಳ್ಕೊತಾ ಇರೋದಷ್ಟೇ. ನಾವು ಅವ್ರು ತೊಂದ್ರೆ ಕೊಡ್ತಾ ಇಲ್ಲ ಮೇಡಮ್. ಅವ್ರೆಲ್ಲ ಈಗ ಜಮೀನ್ ತಗೊಂಡ್ಮೇಲೆ ಎಲ್ಲ ನಮ್ಗ್ ಸೇರ್ಬೇಕಾಗಿದ್ದು, ನಾವು ಬಿಡೋದೇ ಇಲ್ಲ ಅಂತ ಅವರು ಹುಡುಗರು ಬಿಡ್ಕೊಂಡು ದರ್ಪ ಮಾಡ್ತಾ ಇರೋದು ಮೇಡಮ್.
ಅಲ್ಲ, ಅಲ್ಲಿ ಒಂದ್ ಮನೆ ಇದೆಯಲ್ಲ, ಮನೆ ಸಮೇತ ಸೇಲ್ ಮಾಡಿದ್ರಂತೆ ನಿಮ್ ತಂದೆ.
ರೌಡಿಸಮ್ ಮಾಡ್ತಾ ಇರೋದು ಹುಡುಗರ್ನ. ವಯಸ್ಸಾದ ಮೇಡಮ್, ಇಲ್ಲಿ ನಾನು ಹೇಳಕ್ ಕೇಳಿ, ವಯಸ್ಸಾದ ಇಬ್ಬರೇ ಇರೋದು ಮೇಡಮ್. ಎಂತ ಇದ್ದಾರೆ ಬಂದ್ ನೀವು ನೋಡಿ, ಆಮೇಲೆ ಇದ್ ಮಾಡಿ ನ್ಯೂಸ್ ಬೇಕಾದ್ರೆ ಕ್ರಿಯೇಟ್ ಮಾಡಿ.
ಅಲ್ಲಲ್ಲ, ಎಲ್ಲಾರು ಹೇಳ್ತಾ ಇರುವಂತದ್ದು ಏಜ್ ಆಗಿದೆ ಅನ್ನೋ ಕಾರಣಕ್ಕೆ ಇದುವರೆಗೂ ನಾವು ಏಜ್ ಆಗಿದೆ ಅನ್ನೋ ಒಂದು ಕಾರಣಕ್ಕೆ ಇದುವರೆಗೂ ನಾವು ಯಾವುದೇ ರೀತಿ ಹೋರಾಟ ಮಾಡಿಲ್ಲ, ವ್ಯಕ್ತಿ ಎಷ್ಟೇ ಕಿರಿಕಿರಿ ಕೊಟ್ರು ನಾವು ಸಹಿಸ್ಕೊಂಡಿದೀವಿ ಅಂತ ಎಲ್ರು ಹೇಳ್ತಿದ್ದಾರೆ, ಆಯ್ತಾ?
ಕೆಳಗಡೆ ಜಮೀನಿಗೆ ವ್ಯವಸಾಯ ಮಾಡಕ್ಕೆ ನಮ್ಗೆ ದಾರಿ ಕೊಡಿ ಅಂತ ಮಾತ್ರ ಕೇಳಿರೋದು ಮೇಡಮ್ ನಾವು. ಹಲೋ
ಆದ್ರೆ ವಯಸ್ಸಾಗಿದೆ ಅನ್ನೋದನ್ನೇ ಎಲ್ಲೋ ಒಂದ್ ಕಡೆ ಅಡ್ವಾಂಟೇಜಸ್ ತಗೋಬಾರ್ದಲ್ವಾ?
ಮೇಡಮ್, ಈಗ ಏನ್ ಅಡ್ವಾಂಟೇಜ್ ನಾವೇನ್ ತಗೊಂಡಿಲ್ವಲ್ಲ ಮೇಡಮ್, ನಾವೇನ್ ತಗೊಂಡಿದ್ದೀವಿ?
ನಿಮ್ ತಂದೆ ಅವ್ರು ತಗೋತಾ ಇರೋದು, ನೀವ್ ತಗೋತಾ ಇದ್ದೀರಿ ಅಂತ ಹೇಳ್ತಿಲ್ಲ.
ಈಗ ಏನಾರು ಈಗ ಕಿರಿಕಿರಿ ಮಾಡ್ತೀವ ನಾವು? ಬಂದ್ ನಾನು ಈಗ ಹದಿನೈದು ದಿನ ಆಗಿದೆ, ನಮ್ಮ ಅಪ್ಪ ಅಲ್ಲಿ ನಮ್ಮ ಅಮ್ಮ ಅಲ್ಲಿ ಒಂದು ಮಾತಾಡಲ್ಲ. ಅವ್ರ ಪಾಡಿಗೆ ಅವ್ರು ಹೋಯ್ತಾರೆ, ಅವ್ರು ಹೋಗ್ತಾರೆ. ನಮ್ಮ ಅಪ್ಪನ್ ಕಿರಿಕಿರಿ ಮಾಡಿಲ್ಲ ಮೇಡಮ್.
ಇಲ್ಲ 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 ಅಲ್ಲ ಇಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ, ನಾವು ವಿಡಿಯೋಗಳನ್ನ ನೋಡಿ ಹೇಳ್ತೀವಿ, ನಾವು ಯಾವ್ದನ್ನು ನಮ್ಗೆ ಯಾರ ಮೇಲೂ ದ್ವೇಷ ಇಲ್ಲ, ಆಯ್ತಾ? ನಾವ್ ಯಾರ ಪರನೂ ಮಾತಾಡಲ್ಲ. ಆ ವಿಡಿಯೋದಲ್ಲಿ ನಾವು ನೋಡ್ತಾ ಇದ್ದೀವಿ, ಇವ್ರು ಏನು ಮಾತಾಡಿಲ್ಲ, ಕಂಪ್ಲೀಟ್ ಅವರೇ ಮಾತಾಡಿದ್ದಾರೆ.
ಏ ಮೇಡಮ್, ಈ ನಮ್ ಪರನೂ ಬೇಡಿ, ಆ ಸೈನಿಕ ಪರನ ಬೇಡಿ, ಅಯ್ಯೋ ನ್ಯಾಯ ರೀತಿ ಮಾತಾಡಿ ಆಯ್ತಾ?
ಹ್ಮ್ ನ್ಯಾಯ ರೀತಿಲಿ ಮಾತಾಡ್ತಾ ಇರೋದಕ್ಕೆ ನಿಮ್ಮ ತಂದೆ ಮೇಲೆ ಈ ರೀತಿ ಆರೋಪ ಇದೆ ಅಂತ ನಿಮ್ಮನ್ನ ಕೇಳ್ತಾ ಇದ್ದೀವಿ.
ನ್ಯಾಯ ರೀತಿ ಓಡಾಡಿ. ಆಗದೆ ಹೋದವರು ನಮ್ಗೆ ಇಲ್ಲಿ ಇರೋದು ಒಂದೇ ಕೂಡ ಮೇಡಮ್, ಲಿಂಗ ಲಿಂಗಾಯತ್ರು ಕಂಡ್ರೆ ಸ್ವಲ್ಪ ಜನಕ್ಕೆ ಆಗ್ತಿಲ್ಲ.
ಅಲ್ಲ, ಎಷ್ಟೇ ಕುಲ ಇದ್ರು ಏನೇ ಇಲ್ಲಿ ನಾವು ಯಾವುದೇ ಜಾತಿ ಬಗ್ಗೆ ಧರ್ಮದ ಬಗ್ಗೆ ಯಾವ್ದ್ರ ಬಗ್ಗೆನೂ ಮಾತಾಡ್ತಿಲ್ಲ, ಅದು ನಮಗೆ ಬೇಡ. ನಾವ್ ಮಾತಾಡ್ತಾ ಇರೋದು ನ್ಯಾಯ.
ಅದು ನಮಗೂ ಬೇಡ, ಜಾತಿ ಇರೋದು ನಮಗೂ ಬೇಡಿ ಮೇಡಮ್.
ಈಗ ನಿಮ್ಮ ತಂದೆಯವರು ಹ್ಮ್
ಅಲ್ಲ, ನೀವ್ ಕೇಳಿದ್ಕೆ ನಾವು ಹೇಳಿದ್ದು, ನಾವೇ ನಮ್ಮ ಅಪ್ಪ ಏನ್ ಯಾರಿಗೂ ತೊಂದ್ರೆ ಕೊಡಕ್ಕಿಲ್ಲ ಮೇಡಮ್. ಈಗ ನಾವು ಕೇಳ್ತಿರೋದು ಅಷ್ಟೇ, ಜಮೀನ್ಗೆ.
ಅಲ್ಲ, ನಾವ್ ನಾವು ಒಂದ್ ವಿಚಾರ ಯೋಚನೆ ಮಾಡ್ಬೇಕಾಗತ್ತೆ. ಈಗ ಆ ಸೈನಿಕರು ತುಳಸಿಕೊಪ್ಪಲು ಜನರಿಗೆ ಯಾರು ಅಂತ ಗೊತ್ತಿರೋದಿಲ್ಲ.
ಆ
ಒಬ್ಬ ವ್ಯಕ್ತಿ ಹೋಗಿ ನಿಮ್ಮ ತಂದೆ ವಿರುದ್ಧ ಹೇಳಿದ ತಕ್ಷಣ ಆ ಜನರೆಲ್ರು ನಿಮ್ಮ ತಂದೆ ವಿರುದ್ಧ ಮುಗಿ ಬಿದ್ಬಿಡ್ತಾರಾ? ಇಲ್ಲ ಅಲ್ವಾ? ಏನೋ ಒಂದ್ ಇರೋದಕ್ಕೆ ತಾನೇ ಅವರುನು ಹೋರಾಟ ಮಾಡ್ತಾ ಇರೋದು.
ಮೇಡಮ್, ಇದು ಇದು ಸರಿ, ಇವಾಗ ಇದು ಹತ್ತು ವರ್ಷ ಇತ್ತು. ಈಗ ಇವಾಗಲ್ಲ ಮೇಡಮ್, ಅದು ಇರೋದು ಅವಾಗ್ಲಿಂದ ಜಗಳಕ್ಕೆ ಬಂದು ಹೋದವ್ರು ಇವಾಗ ಈಗ ಹೆಂಗ್ ಬರ್ತಾರೆ ಅವರು? ನಾವು ಊರ್ಗ್ ಹೋದ್ರುವೆ ನಮ್ನ ಒಂದ್ ಮಾತಾಡಿಕ್ಕಿಲ್ಲ, ಮನೆಗ್ ಹೋದ್ರುವೆ ನಾವು ಜಗಳ ಮಾಡ್ದೆ ಹೋದವರು ಅವತ್ ಹೆಂಗ್ ಬಂದ್ರು?
ಹ್ಮ್
ಅವ್ರಿಗೆ ಹೇಳಿ ಕರ್ದೆ ಹೋದ್ಮೇಲೆ ಇಷ್ಟು ದಿನ ನಮ್ ಜೊತೆ ಜಗಳಕ್ ಬರ್ದೆ ಹೋದ್ರು, ಅವತ್ ಹೆಂಗ್ ಬಂದ್ರು ಸರ್ ಮೇಡಮ್? ಹೇಳಿ, ನೀವೇ ಹೇಳಿ.
ಅಲ್ಲ, ಈಗ ಅಲ್ಲಿರುವ ಮೆಂಬರ್ಗಳೇ ಹೇಳ್ತಾ ಇದಾರೆ ಮೇಡಮ್.
ಇದು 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 ತುಂಬಾ ದಿನದ ಪ್ರಾಬ್ಲಮ್ ಮೇಡಮ್. ಇದು ಒಂದ್ ಸೈಟ್ ವಿಚಾರಕ್ಕೆ ಕೋಪ ಇದೆ.
ಅಲ್ಲಲ್ಲ, ನಾನ್ ಕೇಳ್ತಿರೋದು ಏನ್ ಗೊತ್ತಾ, ಅಲ್ಲ ಈಗ ಅಲ್ಲಿರೋ ಮೆಂಬರ್ಗಳೇ ಮೆಂಬರ್ಗಳೇ ಹೇಳ್ತಾ ಇದ್ದಾರೆ.
ಯಾವತ್ತು ನಮ್ನ ಆ ತರ ಗುಂಪು ನಮ್ಮ ಮೇಲೆ ದಾಳಿ ಮಾಡ್ತಾ ಹೋದವರು ಅವತ್ತೇ ದಾಳಿ ಮಾಡ್ತಾರೆ. ಅದನ್ನ ಹೇಳಿ ಮೇಡಮ್, ಫಸ್ಟ್ ಅದನ್ನ ಹೇಳಿ. ನಮ್ಗೂ ಸರಿ ಅಂತ ನಾನು ಬೇಡ ಬೇಡ ಅಂತಾನೆ ಇದ್ದೆ ಮೇಡಮ್. ನಾವ್ ಏನ್ ಮಾಡ್ತೀವಿ, ಒಬ್ರು ನಾವೇ ಅವರೇ ಕೇಳಿ ಹಾಕೋಣ ಮೇಯರ್ನ.
ಅಲ್ಲ, ನೀವು ನಿಮ್ ನಿಮ್ಮ ಕಡೆ ನ್ಯಾಯ ಇದ್ರೆ ದಯಮಾಡಿ ನೀವು ಕೂಡ ಕಾನೂನು ರೀತಿ ಮುಂದುವರಿರಿ. ಅವ್ರ ಕಡೆ ನ್ಯಾಯ ಇದ್ರೆ ಅವ್ರ ಕಾನೂನು ರೀತಿ ಮುಂದುವರಿತಾರೆ. ಅಲ್ಟಿಮೇಟ್ ಕಾನೂನು ಏನ್ ಕ್ರಮ ಕೈಗೊಳ್ಳುತ್ತೆ ಅದೇ.
ಈಗ ಮೇಡಮ್, ಈಗ ಕಾನೂನು ಯಾರಪ್ಪನ ಮನೆದು ಅಲ್ವಲ್ಲ.
ಹೌದು
ಈಗ ಕಾನೂನು ಏನಿದೆ ನಾವು ಅದೇ ರೀತಿ ಹೋಯ್ತೀವಿ, ಅವ್ರು ಅದೇ ರೀತಿ ಬರ್ಲಿ ಬನ್ನಿ ಮೇಡಮ್.
ಹೌದು, ಹಾಗಿದ್ರೆ ಕಾನೂನು ಕಾನೂನು ರೀತಿ ಹೋರಾಡ್ಬೇಕಲ್ವಾ?
ನಾವು ಬೇಡ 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 ಅಂತ ಸುಮ್ನೆ ಇದ್ದು ನಾವೇನ್ ಕೇಳ್ ನಾನು ಕೇಳ್ಕೊಂಡಿದ್ದಿಷ್ಟೇ ಮೇಡಮ್.
ಹೋಗ್ಬಿಟ್ಟು ಬೈಕೊಂಡು ಓಡಾಡ್ಕೊಂಡು ಒಡ್ಕೊಂಡಿದ್ರೆ ಏನ್ ಪ್ರಯೋಜನ?
ಕೇಳಿಲಿ ಮೇಡಮ್, ಕೇಳಿಲಿ. ನಾವ್ ಏನ್ ನಾವ್ ಏನೇನ್ ತೊಂದ್ರೆ ಕೊಡ್ತಾ ಇಲ್ಲ. ನಮ್ ಕೆಳಗಡೆ ಭೂಮಿ ಜಮೀನ್ ಇದೆ ನಾಲ್ಕು ಎಕರೆ, ನಮ್ಗೆ ವ್ಯವಸಾಯ ಮಾಡಕ್ಕೆ ಜಾಗ ಕೊಡಿ ಒಂದಿಷ್ಟು ಓಡಾಡಕ್ಕೆ.
ಹ್ಮ್ ಹ್ಮ್
ಅವ್ರ ಜಾಗ ಅವ್ರ ಜಾಗ ನಾವ್ ಕೇಳ್ತಾ ಇಲ್ಲ, ನಾಲ್ಕು ಎಕರೆ ನಾವ್ ಕೇಳ್ತಾ ಇಲ್ಲ ಮೇಡಮ್.
ಹ್ಮ್
ಖರಾಬ್ ಜಾಗ ಏನಿದೆ ಅದ್ರಲ್ಲಿ ನಮ್ಗೆ ಕೆಳಗಡೆ ಭೂಮಿ ವ್ಯವಸಾಯ ಮಾಡಕ್ಕೆ ಜಾಗ ಕೊಡಿ ಅಂತ ಕೇಳ್ತಾ ಇರೋದು.
ಈಗ
ಅವರು ಹುಡುಗರ್ನ ಬಿಟ್ಟು ನಮ್ಮ ಮೇಲೆ ದರ್ಪ ಮಾಡ್ತಿರೋದು.
ಓಕೆ, ಅಲ್ಲೊಂದ್ ಮನೆ ಇದೆಯಲ್ಲ, ಆ ಮನೆ ನಾಲ್ಕು ಎಕರೆ ಒಳಗಡೆನೆ ಇದೆ ಅಲ್ವಾ?
ಇಲ್ಲ ಇಲ್ಲ ಮೇಡಮ್, ಅದು ನೂರ್ ಮೂರಕ್ಕೆ ಸೇರ್ಕೊತಾ ಇದೆ ಮೇಡಮ್ ಅದು.
ನಾಲ್ಕು ಎಕರೆ ನಾಲ್ಕು ಎಕರೆ ಒಳಗಡೆ ಮನೆ ಇಲ್ಲ.
ಇಲ್ಲ ಮೇಡಮ್, ಅದು ನೂರ್ ಕೆಳಗಡೆ ಜಮೀನ್ ನೂರ್ ಮೂರ್ ಇದೆ, ಇದು ಏನ್ ಸರ್ವೆ ನಂಬರು, ಅದಕ್ಕೆ ಮೇಡಮ್ ಅದು ಸೇರ್ಕೊಂಡು ಅಳತೆ ಮಾಡಿಸ್ಲಿ.
ಹಾ,
ಅದನ್ನ ಮೂರ್ ನೂರ್ ನಾಲ್ಕಕ್ ಬಂದ್ರೆ ಅದು ಏನು ಹೇಳಿ ಮೇಡಮ್?
ಅಂದ್ರೆ ಅದು ಸರ್ವೆ ಸರ್ವೆ ಮಾಡಿಸಿದಾಗ ಸರ್ವೆ ಮಾಡಿಸಿದಾಗ ಅರ್ಧ ಮನೆ ಇವ್ರು ಸೇರಿದೆಯಂತಲ್ಲ.
ಆ ಮೇಡಮ್, ನಾವ್ ಹೇಳೋದ ಕೇಳಿ, ನಾವು ಕಾನೂನು ರೀತಿನೇ ಹೋಯ್ತೀವಿ. ಕಾನೂನಿಗೆ ನಾವು ದುಡ್ಡು ಸರ್ವೆಗೆ ದುಡ್ಡು ಕಟ್ಟಿ ನಾವು ಸರ್ವೆ ಮಾಡಿಸಿದಾಗ ಅದು ಮೂರ್ ಸಲ ಮಾಡ್ತೀವಿ ಮೇಡಮ್, ನಾಲ್ಕ್ ಸಲ ನಾಲ್ಕ್ ಸಲನೂ ಮನೆ ಬಂದಿಲ್ಲ. ಅವ್ರು ಅದೇ ಸರ್ವೆ ಮಾಡ್ ಮಾರ್ನೆಗೆ ಅವ್ರು ಸಪ್ ಮಾಡ್ಕೊಂಡಾಗ ಮನೆ ಬರಂಗ ಅವ್ರು ಮಾಡ್ಕೊಂಡಿರೋದು ಮೇಡಮ್. ಇದು ಸತ್ಯವಾದ ಮಾತು. ಇಲ್ಲ ಅಳತೆ ಮಾಡ್ಸ ಮಾಡುವಾಗ ಸುಮಾರು ಜನ ಇದ್ದಾರೆ, ನಾನು ಅವ್ರಿಗೆ ಹೇಳ್ಸ್ಕೊಡ್ತೀನಿ ಮೇಡಮ್. ಮನೆ ಬಂದಿಲ್ಲ ಬಂದಿಲ್ಲ, ಅದು ಸೇರ್ಕೊಳ್ಳೋದು ನೂರು ನೂರ್ ಮೂರಕ್ಕೆ ಮೇಡಮ್.
ಓಕೆ, ಈಗ ಇನ್ನೊಂದೇನು ಅಂದ್ರೆ,
ಅದು
ಅಲ್ಲ ಓಕೆ, ಈಗ ನೀವು ಕಾನೂನು ರೀತಿ ಹೋರಾಡಿ, ಈಗ ತುಳಸಿ ಕೊಪ್ಪಲಲ್ಲಿ ಮೂವತ್ತು ಗುಂಟೆ ಜಮೀನನ್ನ ನಿಮ್ ತಂದೆಯವ್ರು ಬರ್ಸ್ಕೊಂಡಿದಾರಂತಲ್ಲ.
ಹೋರಾಡ್ತೀವಿ ಮೇಡಮ್. ಈಗ ಕಾನೂನ್ ರೀತಿನೇ ಹೋಗೋಣ, ಅದೇ ರೀತಿನೇ ಹೋಗೋಣ ಮೇಡಮ್. ಕಾನೂನು ಏನೀಗ ಕಾನೂನು ಏನ್ ತೀರ್ಪು ಕೊಡ್ತದೆ ಅದ್ರ ಪ್ರಕಾರ ನಾವು ನಡ್ಕೋತೀವಿ ಮೇಡಮ್.
ಖಂಡಿತ ಖಂಡಿತ. ಈಗ ಅದು ಒಂದ್ ಕಡೆ ಆದ್ರೆ ಇನ್ನೊಂದೇನು ಅಂದ್ರೆ ಮಂಜುಳಾ ಅವ್ರೆ, ಈಗ ತುಳಸಿ ಕೊಪ್ಪಲಲ್ಲಿ ಮೂವತ್ತು ಗುಂಟೆ ಜಮೀನನ್ನ ನಿಮ್ ತಂದೆಯವ್ರು ಬರ್ಸ್ಕೊಂಡಿದಾರಂತಲ್ಲ, ಅದು ಏನು?
ಹಾ ಹೇಳಿ ಮೇಡಮ್. ಯಾಕೆ
ಏನ್ ಹೇಳಿ?
ಏನ್ ಏನ್ ಹೇಳಿ ಮೇಡಮ್, ಏನ್ ಗೊತ್ತಾಗ್ಲಿಲ್ಲ.
ತುಳಸಿ ತುಳಸಿ ಕೊಪ್ಪಲಲ್ಲಿ ಮೂವತ್ತು ಗುಂಟೆ ಜಮೀನನ್ನ ನಿಮ್ ತಂದೆ ಬರ್ಸ್ಕೊಂಡಿದಾರಂತೆ, ಯಾರ ಗಮನಕ್ಕೂ ತರದೆ.
ಹಾ ಅದು ಇವಾಗ ಬರ್ತಿರೋದಲ್ಲ ಮೇಡಮ್, ಅದು ಐವತ್ತು ವರ್ಷದಿಂದ ಇದ್ ಮಾಡ್ಕೊ ಬರ್ತಾ ಇದಾರೆ. ಅದನ್ನ ಇವಾಗ ಬರ್ಕೊಂಡಿಲ್ಲ ಮೇಡಮ್. ಬೇಕಾದ್ರೆ ಯಾರನ್ನ ಹೋಗಿ ವಿಚಾರಿಸಿ, ಐವತ್ತು ವರ್ಷದಿಂದ ಕಟ್ಟಾಯ ಕಟ್ಕೊಂಡ್ ಬರ್ತಾ ಇದಾರೆ ಮೇಡಮ್.
ಅಲ್ಲ, ವಿಚಾರಿಸಿದಕ್ಕೆ ಅವ್ರುಗಳು ಹೇಳಿದಕ್ಕೆ ನಿಮ್ಗೆ ಹೇಳ್ತಾ ಇದೀವಿ ನಾವು.
ಈಗ ಆಯ್ತು, ನಾವು ಹೊಸ್ಕೊಂಡಿದೀವಲ್ವಾ, ಜಾಗ ನಮಗ್ ಬೇಕಾಗಿಲ್ಲ, ಅದ್ರಿಂದ ಒಂದ್ ರೂಪಾಯಿ ನಮ್ಗ್ ಬೇಕಾಗಿಲ್ಲ. ಯಾರು ಇರ್ತಾರೆ ಮೇಡಮ್, ಈಗ ಅದಕ್ಕೆ ತರ ಜಗಳ ಅವ್ರಿಗೆ ಕೋಪ ನಿರಾಶ್ರಿತರು ಯಾರು ಏನಿಲ್ದಾರು ಇರ್ತಾರಲ್ಲ ಮೇಡಮ್, ಅವ್ರಿಗೆ ದಾನವಾಗಿ ಬರ್ಕೊಟ್ಬಿಡ್ತೀವಿ ಅದ. ಅದ್ರಿಂದ ನಮ್ಗೆ ಒಂದು ಮಾರ್ಕೊಂಡು ಹೊಂಟೋಯ್ತ ಹೇಳಿದ್ರಲ್ಲ ಅವರು, ಅದ್ರ ಒಂದ್ ರೂಪಾಯಿ ದುಡ್ಡು ನಮ್ಗೆ ಬೇಡ ಮೇಡಮ್, ಒಂದ್ ರೂಪಾಯಿನೂ ಬೇಡ.
ಅಲ್ಲ, ಮತ್ತೆ ಗ್ರಾ ಈಗ ಗ್ರಾಮಸ್ಥರು ಆ ಮೆಂಬರ್ಗಳು
ಈಗ ಏನು ಇಲ್ದಾನೆ ಇರ್ತಾರಲ್ಲ ಅವ್ರು ದಾನವಾಗಿ ದಾನ ಕೊಟ್ಬಿಟ್ಟೈತೆ ಮೇಡಮ್. ನಮ್ಗೆ ಆ ಆಸೆ ನಮ್ಗಿಲ್ಲ ಮೇಡಮ್.
ನಮ್ಗೆ ಅಲ್ಲಿ ಯಾವ್ದ್ರಲ್ಲಿ ನಮ್ಗೆ ಆಸೆನೇ ಇಲ್ಲ. ಹಿಂಗ್ ದುಡ್ಡು ಹೊಡ್ಕೋಬೇಕು, ಹಿಂಗ ಎಲ್ಲಾನು ಸೈಟ್ ಹೊಡ್ಕೋಬೇಕು ಅನ್ನೋ ದುರಾಸೆ ನಿಜವಾಗ್ಲೂ ಇಲ್ಲ ಮೇಡಮ್.
ಈಗ
ಅಲ್ಲಿ ಕೋರ್ಟ್ ಅನ್ನೋದೇ ಅದು ಕೋರ್ಟಲ್ಲಿ ಏನ್ ತೀರ್ಮಾನ ಆಯ್ತದೆ ಆ ತಕ್ಷಣನೇನೆ ಏನು ಇಲ್ದಾರ ಇರ್ತಾರಲ್ಲ ಮೇಡಮ್ ನಿರಾಶ್ರಿತರು, ಅವ್ರು ದಾನ ಮಾಡ್ಬಿಟ್ಟು ಹೋಯ್ತೀವಿ ಮೇಡಮ್, ದಾನವಾಗೆ ಬರ್ಕೊಡ್ತೀವಿ.
ಹ್ಮ್ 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 ಅಲ್ಲಲ್ಲ ಸರಿ ಆಯ್ತು. ಈಗ ನಾವು ನಿಮ್ಗೆ ಈ ರೀತಿ ಇದೆ ಅಂತ ಕೇಳ್ತಾ ಇದೀವಿ. ಈಗ ಅಲ್ಲಿ ಮೆಂಬರ್ಗಳ ಸಮೇತ ಹೇಳ್ತಾ ಇರುವಂತದ್ದು ಇದು ನಮ್ ಗಮನಕ್ಕೆ ತರ್ಲಿಲ್ಲ, ಫೇಕ್ ಡಾಕ್ಯುಮೆಂಟ್ ಸೃಷ್ಟಿಸ್ಕೊಂಡು ಬರ್ಸ್ಕೊಬಿಟ್ಟಿದ್ದಾರೆ ಅಂತ ಹೇಳ್ತಿದ್ದಾರೆ.
ಫೇಕ್ ಮೇಡಮ್, ಫೇಕ್ ಅಲ್ಲ, ಇದೇ ರೀತಿ ಗಲಾಟೆ ಮಾಡ್ಕೊಂಡು ಅದನ್ನೆಲ್ಲ ಸರಿಯಾದ ಡಾಕ್ಯುಮೆಂಟ್ ಕೊಟ್ಟ ಮೇಲೆ ಅವರು ಸುಮ್ನೆ ಆಗಿದ್ರು ಮೇಡಮ್. ಎಲ್ಲಾರ್ಗು ಪಂಚಾಯಿತಿಗೆ ಎಲ್ಲಾರ್ಗು ಕೊಟ್ಟಿದ್ದಾರೆ ಮೇಡಮ್.
ಹ್ಮ್
ಅದು ಫೇಕ್ ಅಲ್ಲ, ಕರೆಕ್ಟ್ ಡಾಕ್ಯುಮೆಂಟ್ ಅಂತ. ನಾವ್ ಈಗ ಮಾಡ್ಕೊಂಡಿದ್ದಲ್ಲ ಮೇಡಮ್, ಅದು ಬಂದು ನೀವೇ ಪರಿಶೀಲನೆ ಮಾಡಿ ಡಾಕ್ಯುಮೆಂಟ್ ಕೊಡ್ತೀವಿ ನೋಡಿ, ಯಾವಾಗ್ಲೂ ಎಷ್ಟು ವರ್ಷದಿಂದ ತಂದೆ ಕರ್ಕೊ ಬರ್ತಾರೆ ಅಂತ ಪರಿಶೀಲನೆ ಮಾಡಿ.
ಹ್ಮ್
ನಮ್ ತಪ್ಪಿದ್ರೆ ನಮ್ಗೆ ನಮ್ಮ ಮೇಲೆ ಹೋರಾಡಿ, ತಪ್ಪಿದ್ರೆ ಅವ್ರ ಮೇಲೆ ಇದ್ ಮಾಡಿ ಮೇಡಮ್.
ಯಾವ ವರ್ಷ ನಿಮ್ಮ ತಂದೆಯವರ ಹೆಸರಿಗೆ ಆ ಜಮೀನು ರಿಜಿಸ್ಟರ್ ಆಗಿದ್ದು?
ಹೇಳ್ತಾ ಇದ್ದೀನಿ ನಾನು ಅದೇ.
ಅಂದ್ರೆ ನಿಮ್ ತಂದೆಯವರ ಹೆಸರಿಗೆ ಯಾವ ಯಾವ ವರ್ಷ ಬಂತು ನೆನ್ಪಿದ್ಯಾ?
ಯಾವ್ದು ಮೇಡಮ್?
ಅದೇ ಆ ಮೂವತ್ತು ಗುಂಟೆ.
ಮೂವತ್ ಕುಂಟೆ ಬರಲ್ಲ ಮೇಡಮ್, ಅದು ಮೂವತ್ ಕುಂಟೆ ಬರಲ್ಲ ಅಂತ ಅದು ಎಷ್ಟು ಬರ್ತದೆ ಅಂತ ಗೊತ್ತಿಲ್ಲ.
ಹ್ಮ್
ಅದು ಎಷ್ಟ್ ಯಾವಾಗ ಆಗಿದೆ ಅಂತ ನನ್ಗೆ ಅದ್ರ ಗೊತ್ತಿಲ್ಲ ಮೇಡಮ್. ನಾವು ಮೊದಲು ಹೊರ್ಟೋಗಿರೋದು, ಯಜಮಾನ್ರ ಮನೆ ನಾವ್ ಇರೋದು.
ಓಕೆ
ಅದು ಎಷ್ಟು ಕುಂಟೆ ಬರ್ತದೆ ಅಂತ ಮೇಡಮ್ ನಮಗ್ ಗೊತ್ತಿಲ್ಲ.
ಓಕೆ ಓಕೆ ಓಕೆ
ಏನ್ ಬೇಕಾದ್ರೂ ಅಲ್ಲಿ ನೀವು ಈಗ ನ್ಯಾಯ ರೀತಿ ಓಡಾ ಹೋರಾಡೋದಾದ್ರೆ ಒಂದು ಡಾಕ್ಯುಮೆಂಟ್ ಇಸ್ಕೊಂಡು ನೋಡಿ. ಸುಮ್ನೆ ಸುಳ್ಳು ಸುಳ್ಳು ಸುದ್ದಿ ಹಬ್ಸೋದಲ್ಲ ಮೇಡಮ್.
ಅಲ್ಲಲ್ಲ ನಾವೆಲ್ಲ ನೋಡಿ ಎಲ್ಲಾನು ಅಲ್ಲ ಎಲ್ಲ ನೋಡಿ ಪರಿಶೀಲನೆ ಮಾಡೇ ನಿಮ್ಮನ್ನ ನಾವು ಸಂಪರ್ಕಿಸಿದ್ದು.
ಈಗ ನ್ಯೂಸ್ ಅಂದೆಲ್ಲ ಗುಡ್ ನ್ಯೂಸ್ ಅಂತ ಹೇಳಿ ಗುಡ್ ನ್ಯೂಸ್ ನ್ಯೂಸ್ ಮಾಡಾರಲ್ಲ ಅವ್ರು. ಗುಡ್ ನ್ಯೂಸ್ ಅಂದ್ರೆ ಏನು, ಒಳ್ಳೆ ನ್ಯೂಸ್ ಅಂತಲ್ಲ, ಒಳ್ಳೆ ನ್ಯೂಸ್ ಮಾಡಿದಾರಾ?
ಅಲ್ಲಲ್ಲ ನಿಮ್ಮ ತಂದೆಯವರು ನಿಮ್ಮ ತಂದೆಯವರು ಯಾವ್ದು ನಿಮ್ಮ ತಂದೆಯವರು ಯಾವ್ದೋ ಚಾನೆಲ್ಗಳಿಗೆ
ಹೇಳ್ತೀನಿ ಕೇಳಿ ಅವತ್ತು ಮೇಡಮ್, ಹೇಳ್ತೀನಿ ಕೇಳಿ. ಈಗ ಒಂದ್ ಒಂದ್ ನಿಮಿಷ ಮೇಡಮ್, ನಮ್ಮ ಅಮ್ಮ ಅಪ್ಪ ಇಲ್ಲ, ಅಮ್ಮ ಮನೆ ಒಳಗಡೆ ನೀವು ಒಬ್ರು ಇದ್ದಾರೆ, ಮಿಸ್ ಆದರು ಕಾಲ್ಗೆ ಕಾಲ್ಗೆ ಹಾವು ಕಚ್ಚದೆ ಮನೆ ಒಳಗಡೆ ನುಗ್ಗಿ ಅಮ್ಮ ಶ್ರೀಧರ್ ಹೆಂಡತಿ ಮುಕ್ಕುಕ್ಕೆ ಉಗ್ಬಿಟ್ಟು ಹೋದ್ಲಲ್ಲ, ಆ ನ್ಯೂಸ್ ಮಾಡಿದಾರಾ? ಎಲ್ಲಾರು ಬಂದು ಅವನ್ನ ಬೈದ್ರಲ್ಲ, ಆ ನ್ಯೂಸ್ ಮಾಡಿದಾರ ಅವರು?
ಅಲ್ಲ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ನಿಮ್ದೇ ಹೇಳ್ಬಿಡಿ ನಿಮ್ದೇ ಹೇಳ್ಬಿಡಿ ಒಂದ್ ನಿಮಿಷ ಸಮಾಧಾನದಿಂದ ಕೇಳಿ.
ಅದನ್ನ ಯಾಕೆ ಮಾಡಿಲ್ಲ ಮೇಡಮ್? ಅದನ್ನ ಏನ ಮಾಡಿಲ್ಲ
ನಮ್ಗೆ ಬೇರೆ ನ್ಯೂಸ್ ಚಾನೆಲ್ಗಳ ಬಗ್ಗೆ ಬೇಡ, ನಾವು ಇಲ್ಲಿ ನಮ್ಮ ಚಾನೆಲ್ ಬಗ್ಗೆ ಮಾತಾಡ್ತಾ ಇದೀವಿ, ನಮ್ಗೆ ಬೇರೆ ಬೇರೆ ನ್ಯೂಸ್ ಚಾನೆಲ್ಗಳು ಬೇಡ ಬೇಗ. ಅದ್ರ ಬಗ್ಗೆ ಮಾತಾಡೋದಾದ್ರೆ ನಾವು ನಿಮ್ಮ ತಂದೆಯವರು ಕೂಡ ಒಂದ್ ಎರಡ್ ಮೂರ್ ಚಾನೆಲ್ಗಳ ಹತ್ರ ಹೋಗಿ ಮಾತಾಡಿದಾರಂತಲ್ಲ ಈ ರೀತಿ ಮಾಜಿ ಯೋಧರು ನಮ್ಮ
ಇಲ್ಲ ಮೇಡಮ್. ಯಾ ಯಾ ಎರಡ್ ಮೂರ್ ಚಾನಲ್ಗೂ ಹೋಗಿಲ್ಲ ಮೇಡಮ್ ಅವ್ರು ಮಾತಾಡಕ್ಕೆ.
ಅಲ್ಲ ಹೋಗಿರೋದು ಕೇಳ್ತಿದೀವಿ, ಬೇಕಾದ್ರೆ ನಾವು ಲಿಂಕ್ ಕಳಿಸ್ಕೊಡ್ತೀವಿ ನೋಡಿ, ಮಾಜಿ ಯೋಧರು ನಮ್ಮ ಜಮೀನನ್ನ ಭೂ ಕಬಳಿಸ್ಬಿಟ್ಟಿದ್ದಾರೆ ಅಂತ ಅವ್ರುಗಳು ಕೂಡ ನ್ಯೂಸ್ ಚಾನೆಲ್ಗಳನ್ನ ಕರ್ಸ್ ನ್ಯೂಸ್ ಮಾಡ್ಸಿದಾರಲ್ಲ, ಅದನ್ನೆಲ್ಲ ನಿಮ್ ತಂದೆಗೆ ನೀವ್ ಹೇಳಕ್ ಆಗಲ್ವಾ? ವಯಸ್ಸಾಗಿದೆ ಅನ್ನೋ ಒಂದು ವಿಚಾರವನ್ನ ಇಟ್ಕೊಂಡು ವಯಸ್ಸಾಗಿದೆ ಅನ್ನೋ ಒಂದು ವಿಚಾರವನ್ನ ಇಟ್ಕೊಂಡು ಯೋಧರಿಗೆ ಅಪಮಾನ ಮಾಡುವಂತದ್ದು ಎಷ್ಟು ಮಟ್ಟಿಗೆ ಸರಿ?
ನಾವೇ ಈಗ ನಾವೇ ನಮ್ ತಂದೆಗ್ ಮಾಡಿ ಅಂತ ಹೇಳಿಲ್ಲ. ನಮ್ ಕೇಳಿಲ್ಲ ಮೇಡಮ್, ನೀವು ವಾದ ಮಾಡ್ಬೇಡಿ. ನಮ್ ತಂದೆ ಮಾಡಿದ್ದು ಸ್ವಲ್ಪ, ಅವ್ರು ಮಾಡೋದು ಬೆಟ್ಟ ಬೆಟ್ಟದಷ್ಟು ಮಾಡ್ತಾರೆ. ನಮ್ ತಂದೆ ಕೇಳಿಲ್ಲ ಮೇಡಮ್, ಅವ್ರ ತಂದೆ ಮಾಡಿರೋದು ಸ್ವಲ್ಪ.
ಆಯ್ತಾ?
ಅವ್ರಾದ್ರೂ ಎಷ್ಟಾದ್ರೂ ಮಾಡ್ಕೊಳ್ಳಿ, ಇವ್ರಾದ್ರೂ ಎಷ್ಟಾದ್ರೂ ಮಾಡ್ಕೊಳ್ಳಿ.
ಜಾಸ್ತಿ ಮಾತಾಡಿ ಮಾಡಿಲ್ಲ ಮೇಡಮ್.
ನೀವ್ ಹೇಳಿದ್ರಿ ಅಲ್ವಾ,
ಅವ್ರು ಮಾತಾಡಿ ಬೆಟ್ಟ ಬೆಟ್ಟ ಮಾಡಿದ್ದಾರೆ ನಮ್ಮೇಲೆ.
ಕಾನೂನು ಮುಖಾಂತರ ಹೋರಾಡಿ ಅಂತ ನೀವು ಕಾನೂನು ಮುಖಾಂತರ ಹೋರಾಡಿ, ಕಾನೂನು ಮುಖಾಂತರ ಹೋರಾಡಿ.
ನೀವು ಸಹ ಜನಗಳೆಲ್ಲ ಕರ್ಕ ಬಂದು ನಮ್ ಮೇಲೆ ರೌಡ್ ಮಾಡ್ತಿದಾರೆ. ಒಬ್ರ ಇದ್ದ ಒಬ್ರ ಇದ್ದಾಗ ನಮ್ಮಮ್ಮ ಒಬ್ರ ಇದ್ದಾಗ ಬಂದು ಗಲಾಟೆ ಮಾಡ್ಬಿಟ್ಟು ಹೋಗಿದ್ದಾರೆ. ಅದ್ಯಾರು ಕೇಳಾರಿಲ್ಲ ಮೇಡಮ್?
ಅದನ್ನೇ ಹೇಳ್ತಿಲ್ವಾ, ಅವ್ರು ಗಲಾಟೆ ಮಾಡಿದ್ರೆ ಹೋಗಿ ಕಾನೂನು ಮುಖಾಂತರ ಹೋರಾಡಿ.
ಅದ್ಯಾರು ಕೇಳಾರು? ಒಬ್ರ ಇದ್ದಾರಲ್ಲ.
ಅದನ್ನ ಬಿಟ್ಬಿಟ್ಟು ಒಬ್ರು ಸೈನಿಕರಿಗೆ ಸೈನಿಕರಿಗೆ ಅಪಮಾನ ಮಾಡೋ ಕೆಲಸ ಮಾಡಬೇಡಿ.
ಹಾ, ಓಡಾಡ್ ನಾವು ಕಾನೂನು ಮುಖಾಂತರನೇ ಓಡಾಡ್ತಾರೆ ಮೇಡಮ್.
ಅವರೇ ಆಗಿರ್ಲಿ ಅಲ್ಲಿ ಬೇರೆಯವರಾಗಿರ್ಲಿ, ಸೈನಿಕರಿಗೆ ಅಪಮಾನ ಮಾಡೋ ಕೆಲಸ ಆಗಬಾರ್ದು,
ನಾವು ಮಾಡ್ತಾ ಈಗ ಮೇಡಮ್ ನಾವು ಮಾಡ್ತಾ ಇಲ್ಲ, ನಾವು ಮಾಡ್ತಾನೆ ಇಲ್ಲ, ಹೇಳ್ತಾ ಇಲ್ವಾ?
ತಪ್ಪು ಅದು. ಮಾಡಿರೋದಕ್ಕೆ ಹೇಳ್ತಿದೀವಿ, ಕೈ ಎತ್ತಿರೋದಕ್ಕೆ ಹೇಳ್ತಿದೀವಿ, ಅವಾಚ್ಯ ಶಬ್ದಗಳಿಂದ ನಿಂದಿಸಿರೋದಕ್ಕೆ ಹೇಳ್ತಾ ಇದೀವಿ, ಪ್ರೂಫ್ ಇಟ್ಕೊಂಡ್ ಮಾತಾಡ್ತಾ ಇದೀವಿ.
ಮಾಡ್ತಾ ಇಲ್ಲ ಮೇಡಮ್ ನಾವು. ಹಲೋ,
ನೀವು ಕಾನೂನು ಮುಖಾಂತರ ಹೋರಾಡಿ. ಅವ್ರು ತಪ್ಪಿದ್ರೆ ಅವ್ರಿಗೆ ಶಿಕ್ಷೆ ಆಗುತ್ತೆ, ನಿಮ್ ತಪ್ಪಿದ್ರೆ ನಿಮ್ಗೆ ಶಿಕ್ಷೆ ಆಗುತ್ತೆ ಅಲ್ವಾ?
ಹಾ, ನಾವು ನಾವು ಅದೇನೆ, ನಾವು ನಾವು ಅದೇ ರೀತಿ ಹೋಯ್ತೀವಿ ಮೇಡಮ್, ಕಾನೂನು ರೀತಿ ಹೋಯ್ತೇವೆ.
ಆದ್ರೆ ಜಮೀನ್ ಹತ್ರ ಹೋಗ್ಬಿಟ್ಟು ಗಲಾಟೆ ಮಾಡೋದು, ಅವ್ರಿಗೆ ಬೈಕೊಂಡು ಓಡಾಡೋದು, ಎಲ್ಲ ಮಾಡೋದು, ಇದೆಲ್ಲ ಸರಿ ಅಲ್ಲ.
ನಮ್ ತಪ್ಪಿದ್ರೆ ನಮ್ಗೆ ಶಿಕ್ಷೆ ಆಗ್ಲಿ, ಅವ್ರು ತಪ್ಪಿದ್ರೆ ಅವ್ರಿಗೆ ಶಿಕ್ಷೆ ಆಗ್ಲಿ ಮೇಡಮ್. ಬೇಡ ಮೇಡಮ್, ಈಗ ನಾನು ಹೇಳ್ತಾ ಇಲ್ವಾ,
ವಯಸ್ಸಾಗಿದೆ ನಿಮ್ ತಂದೆಗೆ ಅಲ್ವಾ? ದಯಮಾಡಿ ನೀವು ನೀವು
ವಯಸ್ಸ ಈಗ ವಯಸ್ಸಾಗಿದೆ, ಈಗ ಯಾರಿಲ್ಲ ಅಂತ ಹೇಳಿದ್ರೆ ಮೇಡಮ್, ವಯಸ್ಸಾಗಿದೆ ಏನ್ ಹೇಳಿ. ನೀವು ಯಾವ ಚಾನಲ್ ಇಂದ ಮಾತಾಡ್ತಾ ಇದ್ರಿ ಹೇಳಿ ಮೇಡಮ್.
ಅವ್ರು ಹೇಳ್ತಿಲ್ವಾ, ಅವ್ರು ಹೇಳ್ತಿದಾರಲ್ವಾ, ಅವ್ರು ಹೇಳ್ತಿದಾರಲ್ವಾ ವಯಸ್ಸಾಗಿರೋದಕ್ಕೆ ವಯಸ್ಸಾಗಿರೋದಕ್ಕೆ ಲಿಂಕ್ ಕಳಿಸ್ಕೊಡ್ತೀನಿ ನಮ್ಮಲ್ಲಿ, ಅಲ್ಲಿ ಲಿಂಕ್ ಕಳಿಸ್ಕೊಡ್ತೀನಿ.
ಮೇಡಮ್ ನೀವು ಯಾವ ಚಾನಲ್ ಇಂದ ಮಾತಾಡ್ತಿದ್ದೀರಿ ಹೇಳಿ. ನೀವು ಅಲ್ಲಿ ನಂಬರ್ ಇತ್ತು, ನಿಮ್ಗೆ ನಂಬರ್ ಕೊಟ್ಟಾರೆ ಯಾರು ಫಸ್ಟ್ ಆಫ್ ಆಲ್? ಮೇಡಮ್ ನಿಮ್ಗೆ ನಂಬರ್ ಕೊಟ್ಟಾರೆ ಯಾರು?
ಒಂದ್ ನಿಮಿಷ, ಯಾರ್ ನಂಬರ್ನ ಯಾರ ಹತ್ರ ಇಸ್ಕೋಬೇಕು, ಹೇಗ್ ಇಸ್ಕೋಬೇಕು ಅನ್ನೋದು ಗೊತ್ತಿದೆ. ನಾವು ನಿಮ್ಮ ಮೇಲೆ ಈ ರೀತಿ ಆರೋಪ ಇದೆ ಅಂತ ಸ್ಪಷ್ಟನೆ ಕೇಳಲಿಕ್ಕಷ್ಟೇ ಕರೆ ಮಾಡಿದೀವಿ ಹೊರತು ನಾವೇ ನೀವು ತಪ್ಪು ಮಾಡ್ತೀರಾ ಅಂತ ಮಾತಾಡ್ತಾ ಇಲ್ಲ, ಮಾಡ್ತೀರಾ ಅಂತ ಮಾತಾಡ್ತಾ ಇಲ್ಲ, ಆ ನಾವು ಕೂರಿಸ್ತಾ ಇಲ್ಲ ಅಥವಾ ಇಲ್ದೇ ಇರೋದನ್ನ ಹೇಳ್ತಾ ಇಲ್ಲ, ನಿಮ್ಮ ಹತ್ರ ಇರೋದನ್ನ ಸ್ಪಷ್ಟನೆ ಹೇಳ್ತಾ ಇದೀವಿ.
ಹ್ಮ್ ಮೇಡಮ್ ಆಯ್ತು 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 ಮೇಡಮ್, ನೀವು ಯಾವ ಚಾನಲ್ ಹೇಳಿ, ಯಾವ ಚಾನಲ್ ಹೇಳಿ ಮೇಡಮ್? ಆಯ್ತು, ನೀವು ಯಾವ ಚಾನಲ್ ಹೇಳಿ.
ನಾವು ಈಡನ್ಸ್ ನ್ಯೂಸ್ ಚಾನೆಲ್ ಮೈಸೂರಿಂದ ಮಾತಾಡ್ತಾ ಇದೀವಿ. ಸುದ್ದಿ ಆದ್ಮೇಲೆ ಹಾ ಸುದ್ದಿ ಆದ್ಮೇಲೆ ಲಿಂಕ್ ಕಳಿಸ್ಕೊಡ್ತೀವಿ, ಖಂಡಿತ ನೋಡಿ.
ಈಡನ್ ಹಾ
ನಾವು ಕೇಳ್ತಿರೋದು ಇಷ್ಟೇ, ನಿಮ್ ತಂದೆ ಮೇಲೆ ಆರೋಪ ಇದೆ ಆಯ್ತಾ, ಇದಕ್ಕೆ ಸಂಬಂಧಪಟ್ಟಂತೆ ಕೇಳಕ್ಕಷ್ಟೇ ನಾವು ಕರೆ
ಮೇಡಮ್, ಈಗ ಮೇಡಮ್ ಈಗ ನಮ್ಗೂ ಈಗ ನೀವ್ ಯಾರಂತ ಫಸ್ಟ್ ಆಫ್ ಆಲ್ ನನಗ್ ಗೊತ್ತಿಲ್ಲ, ನಾರ್ಯಾರು ನಿಮ್ಗೆ ಗೊತ್ತಿಲ್ಲ.
ಅಲ್ಲ
ಯಾರೋ ನಂಬರ್ ಕೊಟ್ಟಿದ್ದಾರೆ, ನೀವು ಫೋನ್ ಮಾಡಿದ್ರಿ. ಬೇಡ, ನ್ಯಾಯ ರೀತಿನೇ ಹೋಗದ. ಈಗ ನಮ್ ತಪ್ಪಿದ್ರೆ ನಮ್ ಶಿಕ್ಷೆ ಆಗ್ಲಿ, ಈಗ ಅವ್ರು ತಪ್ಪಿದ್ರೆ ಈಗ
ಅಲ್ಲ ನಾನು ನಾನು ಅದನ್ನೇ ಹೇಳ್ತಿರೋದು. ನನ್ ನಮ್ಮ ಅಲ್ಲ ನಾನು ಹೇಳ್ತಿರೋದಿಲ್ಲಿ ಪರ ವಿರೋಧ ಮಾತಾಡ್ತಾ ಇಲ್ಲ, ನ್ಯಾಯ ರೀತಿಯಾಗೆ ನಿಮ್ಗೆ ಹೇಳ್ತಾ ಇರುವಂತದ್ದು.
ಹ್ಮ್ ಹಾ ಹೇಳಿ ಮೇಡಮ್, ಹೇಳಿ ಮೇಡಮ್, ಹೇಳಿ ಮೇಡಮ್.
ನೀವು ಅಲ್ಲ ನಾನು ಅದೇ ಹೇಳ್ತೀನಿ, ಒಂದು ಕಮ್ಮಿ ಅಂದ್ರು ಆ ತುಳಸಿ ಕೊಪ್ಪಲಲ್ಲಿ ಹತ್ತತ್ರ ಒಂದು ಮುನ್ನೂರಿಂದ ನಾನೂರು ಜನ ಎಲ್ರೂ ಸೇರಿ ಆ ಜಮೀನ್ ಏನಿದೆ, ಎಷ್ಟು ಗುಂಟೆ ಇದೆಯೋ ಗೊತ್ತಿಲ್ಲ, ನಮಗ್ ಬಂದಿರೋ ಮಾಹಿತಿ ಮೂವತ್ತು ಗುಂಟೆ ಅಂತ.
ಆಯ್ತು, ಗೊತ್ತಾಯ್ತು. ಈಗ ತಪ್ಪಿದ್ರೆ ಈಗ ನಮ್ ತಪ್ಪ
ಆ ಮೂವತ್ತು ಗುಂಟೆ ಜಾಗಕ್ಕೆ ಹೋಗಿ ಬೆಳಗ್ಗೆಯಿಂದ ಸಂಜೆ ಗಂಟ ಪ್ರತಿಭಟನೆ ಮಾಡಿ ಮಾತಾಡ್ತಾರೆ ಅಂದ್ರೆ ಯಾಕೆ ನಿಮ್ ತಂದೆ ಮಾಡ್ತಾರೆ ಅಂತ ಹೇಳಿದ್ದು.
ಮೇಡಮ್ ಈಗ ಹೇಳದ ಅರ್ಥ, ಈಗ ಹೇಳದ ಅರ್ಥ ಮಾಡ್ಕೊಳ್ಳಿ. ಈಗ್ಲಿಂದ ಅಲ್ಲ ಮೇಡಮ್, ಅದು ಈಗೇನ್ ಹೊಸ್ದಾಗಿ ಯಾವತ್ತು ಅಂತ ಗುಂಪು ಕಟ್ಕೊಂಡು ಇಲ್ಲಿಗ್ ಬಂದ್ ಜಗಳ, ನಮ್ ಜಮೀನ ಹತ್ರ ಬಂದ್ ಜಗಳ ಮಾಡ್ದೆ ಹೋದವರು ಇವಾಗ ಯಾಕೆ ಜಗಳ ಮಾಡಿದ್ರು? ಇದು ಸುಮಾರು ದಿನದಿಂದ ಇದು ಇದೇ ರೀತಿ ಎಲ್ಲ ಚೆನ್ನಾಗೇ ಇದ್ರು ನಮ್ ಜೊತೆ. ನಾವೀಗ ಮನೆ ಪೂಜೆ ಮಾಡ್ದಾಗ ಎಲ್ಲಾರು ನಮ್ ಜೊತೆ ಚೆನ್ನಾಗೇ ಇದ್ರು. ಊಟಕ್ಕೆ ಬಂದು ಊಟನ ಮನೆಗ್ ಬಂದು ಊಟನೂ ಮಾಡಿದ್ರು.
ಕರ್ದಾಗ ಎಲ್ಲಾನು ಇದ್ರು. ಇವಾಗ ನಮ್ಮ ಮೇಲೆ ಏಕಾಏಕಿ ನಮ್ಗೆ ದಾಳಿ ಮಾಡ್ತಾರೆ ಅಂದ್ರೆ ನಮ್ಗೆ ಅರ್ಥ ಆಗ್ತಾ ಇಲ್ಲ ಮೇಡಮ್, ಏನಂತ ಗೊತ್ತಿಲ್ಲ ನಮ್ಗೆ, ಆಯ್ತಾ?
ಅಲ್ಲ, ಹಂಗಂದ್ರೆ ನೀವೀಗ ಮೂವತ್ ಗುಂಟೆ ಅದ್ ಎಷ್ಟ್ ಗುಂಟೆ ಇದೆಯಾ ಆ ಜಮೀನ ನೀವು ನ್ಯಾಯ ರೀತಿಯಾಗಿ ರಿಜಿಸ್ಟರ್ ಇಲ್ಲ, ನಿಮ್ ತಂದೆಯವ್ರನ್ನ ಕೇಳಿ, ಯಾಕೆಂದ್ರೆ ಇದು ಇವತ್ತಲ್ಲ ನಾಳೆ ಇದು ಕುತ್ತಿಗೆಗೆ ಬರುತ್ತಲ್ವಾ, ನ್ಯಾಯ ರೀತಿಯಾಗಿ ರಿಜಿಸ್ಟರ್ ಆಗಿದೆಯಾ ಅಂತ ಕೇಳಿ, ಜೊತೆಗೆ ಇಲ್ಲಿರೋ ಜಮೀನು ಕರೆಕ್ಟ್ ಆಗಿದೆಯಾ ಅಂತ ಕೇಳಿ.
ಗೊತ್ತಿಲ್ಲ ಮೇಡಮ್ ನನ್ಗೂ ಎಷ್ಟ್ ಎಕರೆ ಅದು ಎಷ್ಟ್ ಗುಂಟೆ ಇದೆ ಏನ್ ಹೇಳ್ದ್ನಲ್ಲ ಮೇಡಮ್. ಇದು ಈಗ ಆಯ್ತು, ಈಗ ನೋಡಿ ಮೇಡಮ್, ನಾವ್ ಈಗ ನಮ್ ಹೇಳೋದ್ ಅರ್ಥ ಆಯ್ತಲ್ವಾ? ಅದನ್ನ ಅವ್ರಿಗೆ ಜನರಿಗೆ ನಮ್ಮ ಮೇಲೆ ಮಾಡ್ಕೊಬಿಟ್ರೆ ನಿಮ್ ಕಷ್ಟ ಅಲ್ವಾ? ಅದು ಕೋರ್ಟಲ್ಲಿ ಹಾಕ್ತಾರೆ, ಕೋರ್ಟಲ್ಲಿ ತೀರ್ಮಾನ ಆದ ತಕ್ಷಣನೇ ನಾನು ಹೇಳ್ದ್ನಲ್ಲ ಮೇಡಮ್, ನಿಶ ನಿರಾಶ್ರಿತರಲ್ಲ ಅವ್ರಿಗೆ ದಾನ ಮಾಡ್ ದಾನ ಮಾಡಿ ಅಂತಲೇ ಹೇಳಿರೋದು ಮೇಡಮ್ ನಮ್ಮಪ್ಪ.
ಖಂಡಿತ ಖಂಡಿತ.
ಅದ್ ಕೋರ್ಟ್ ಹೋಗಿ ತೀರ್ಮಾನ ಆಗ್ಬಿಡ್ಲಿ ಮಗಳೇ, ಬೇಡಕನವ ನಮ್ಗೆ ಅದು ನಿರಾಶ್ರಿತರಿಗೆ ದಾನ ಮಾಡ್ ಬರ್ಬಿಡ್ತೀನಿ ಅಂತ ಹೇಳಿದ್ದಾರೆ ಮೇಡಮ್.
ಅಲ್ಲ, ಖಂಡಿತ ಯಾರ್ ತಪ್ಪಿದಾರೋ ಶಿಕ್ಷೆ ಆಗ್ಲಿ, ಯಾರ್ ನ್ಯಾಯ ರೀತಿಯಾಗಿದ್ದಾರೋ ಅವರಿಗೆ ನ್ಯಾಯ ಸಿಗ್ಲಿ.
ಇದು ಸತ್ಯವಾದ ಮಾತು.
ಧನ್ಯವಾದ ಈಡನ್ಸ್ ವಾಹಿನಿ ಜೊತೆ ಮಾತನಾಡಿದ್ದಕ್ಕೆ. ಏನೋ ಇದಕ್ಕೆ ಸಂಬಂಧಪಟ್ಟಂತೆ ಅವರ ಮಗಳು ಬಹಳಷ್ಟು ವಿಚಾರಗಳನ್ನು ಕೂಡ ಹಂಚ್ಕೊಂಡ್ರು. ಅವ್ರು ಹೇಳ್ತಾ ಇದ್ದಾರೆ ಇವೆಲ್ಲವೂ ಸುಳ್ಳು, ಇವೆಲ್ಲ ಸತ್ಯಕ್ಕೆ ದೂರವಾದದ್ದು ಅನ್ನೋ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಜೊತೆಗೆ ಆ ಇಷ್ಟು ವರ್ಷದಿಂದ ಇಲ್ಲದೆ ಹೋದವರು ಈಗ ಗುಂಪು ಗುಂಪು ಕಟ್ಕೊಂಡ್ ಬಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಇದಕ್ಕೆ ಇವರು ಕುಮ್ಮಕ್ ಕೊಡ್ತಾ ಇದ್ದಾರೆ ಅಂತ ಹೇಳ್ತಿದ್ದಾರೆ. ಎಲ್ಲ ಒಂದು ಕಡೆ ಅವ್ರು ಮಾಡಿರುವಂತ ತಪ್ಪನ್ನ ಅವ್ರು ಮುಚ್ಚಾಕೊಳ್ತಾ ಇದ್ದಾರಾ ಅಥವಾ ನಮ್ಗೆ ನ್ಯಾಯ ರೀತಿಯಾಗಿ ಮಾತಾಡಿ ಅಂತ ಹೇಳ್ತಾ ಇದ್ದಾರೆ. ನ್ಯಾಯವಾಗೇ ನಾವು ಮಾತಾಡ್ತಾ ಇರೋದು, ಆ ಸ್ಪಷ್ಟನೆ ಕೇಳಲಿಕ್ಕೆ ನಾವು ಕರೆ ಮಾಡಿರುವಂತದ್ದು, ನಮಗೆ ಯಾರ ಮೇಲೆ ದ್ವೇಷ ಇಲ್ಲ ಅಥವಾ ನಾವ್ ಯಾರನ್ನು ತಪ್ಪಿತಸ್ಥರ ಜಾಗದಲ್ಲಿ ಇರಿಸ್ಬೇಕಾಗಿಲ್ಲ, ಇರುವಂತ ವಿಚಾರಗಳನ್ನ ಮಾತನಾಡ್ಲಿಕ್ಕೆ. ಜೊತೆಗೆ ಇಡೀ ಗ್ರಾಮಸ್ಥರು ಅಥವಾ ಇವ್ರೇನ್ ಮಾತಾಡ್ತಾ ಇದ್ದಾರೆ, ಈಗ ಆ ಮಧ್ಯವರ್ತಿ ಏನಿದ್ದಾರೆ, ಆ ಮೂವ ಆ ಮಧ್ಯವರ್ತಿ ಏನಿದ್ದಾರೆ ಭರತ್ ಕುಮಾರ್ ಗ್ರಾಮಸ್ಥರು, ಪ್ರಕಾಶ್ ಅಂತ ಗ್ರಾಮಸ್ಥರು ಏನ್ ಮಾತಾಡಿದ್ರು ಅಥವಾ ಈ ಸೈನಿಕರು ಏನ್ ಮಾತಾಡ್, ಅವರೆಲ್ಲರೂ ಹೇಳ್ತಾ ಇರುವಂತದ್ದು ಆ ನಾಲ್ಕು ಗುಂಟೆ ಒಳಗಡೆ ಆ ಮನೆ ಬರುತ್ತೆ ಅಂತ. ಆದ್ರೆ ಇವ್ರೇನ್ ಹೇಳ್ತಾ ಇದ್ದಾರೆ, ಅದ್ ನಾಲ್ಕು ಗುಂಟೆ ಒಳಗ್ ಬರ್ತಾ ಇಲ್ಲ ಆ ಮನೆ ಅಂತ ಹೇಳ್ತಾರೆ. ಅವ್ರು ಸರ್ವೆ ಮಾಡಿದಾಗ ನಾಲ್ಕು ಆ ನಾಲ್ಕು ಎಕರೆ ಏನಿದೆ ಅದ್ರ ಒಳಗಡೆ ಬರ್ತಾ ಇಲ್ಲ ಅಂತೆ ಆ ಮನೆ, ಆದ್ರೆ ಇವ್ರು ಸರ್ವೆ ಮಾಡಿದಾಗ ಮಾತ್ರ ಬರ್ತಾ ಇದೆಯಂತೆ. ಏನ್ ಕತೆ? ಈ ರೀತಿಯಾಗಿ ಇವರೊಂದಷ್ಟು ವಿಚಾರಗಳನ್ನ ಹೇಳ್ತಾ ಇದ್ದಾರೆ. ಆದ್ರೆ ಆ ವ್ಯಕ್ತಿ ಮಾತ್ರ ಅಲ್ಲೋಗಿ ದಿನನಿತ್ಯ ಜಗಳ ಮಾಡೋದು, ಕಿರಿಕಿರಿ ಮಾಡೋದು, ಅಲ್ಲಿ ಬೈಕೊಂಡು ಓಡಾಡೋದು, ಕೈ ಎತ್ತಕ್ ಹೋಗೋದು, ಇದೆಲ್ಲ ಸರಿಯಲ್ಲ. ಏನೇ ಮಾಡಿ ಕಾನೂನು ಮುಖಾಂತರ ಹೋರಾಟ ಮಾಡಿ, ಸತ್ಯ ಯಾರ ಪರ ಇರುತ್ತೆ, ಜೊತೆಗೆ ಅವರು ಏನು ಆ ಡಾಕ್ಯುಮೆಂಟ್ ಇದೆ ಅವ್ರ ಹತ್ರ, ಐಒ ಇದೆ, ಎಲ್ಲವನ್ನ ಇಟ್ಕೊಂಡು ಮಾತಾಡ್ತಾ ಇದ್ದಾರೆ. ಅವರು ಏನು ಸುಮ್ನೆ ಈ ವ್ಯಕ್ತಿ ವಿರುದ್ಧ ಮಾತಾಡ್ತಾ ಇಲ್ಲ. ಏಜ್ ಆಗಿದೆ ಅನ್ನೋ ಒಂದು ಕಾರಣಕ್ಕೆ ತಾಳ್ಮೆಯಿಂದ ಅವ್ರಿಗೊಂದಷ್ಟು ಅನುಕಂಪ ತೋರಿಸ್ತಾ ಇದ್ದಾರೆ ಹೊರತು ಆ ವ್ಯಕ್ತಿಗೆ ಹೋರಾಟ ಮಾಡ್ಲಿಕ್ಕೆ ಆಗೋದಿಲ್ಲ ಅನ್ನೋ ಒಂದು ಕಾರಣಕ್ಕಲ್ಲ. ಆದ್ರೆ ಇವರು ಅದನ್ನ ಯಾವ ರೀತಿ ಉಪಯೋಗಿಸ್ಕೋತಾ ಇದ್ದಾರೆ, ಎಷ್ಟು ತೊಂದರೆಗಳನ್ನ ಕೊಡ್ತಾ ಇದ್ದಾರೆ. ಈ ರೀತಿ ಇದ್ರೆ ಒಂದು ಅಕಾಡೆಮಿಯಲ್ಲಿ ನಡೆಯುತ್ತೆ, ಮಕ್ಕಳು ಭವಿಷ್ಯವನ್ನ ರೂಪಿಸ್ಬೇಕು ಅಂತ ಇದ್ದಾರೆ ಅವರು, ಮಕ್ಕಳು ತಮ್ಮ ಭವಿಷ್ಯವನ್ನ ರೂಪಿಸ್ಕೊಳ್ಳಿಕ್ಕೆ ಅಲ್ಲಿ ಬರ್ತಾ ಇರ್ತಾರೆ. ದಿನನಿತ್ಯ ಇದೇ ಕಿರಿಕಿರಿ ಆದ್ರೆ ಮಕ್ಕಳು ಯಾವ ರೀತಿಯಾಗಿ ಅಕಾಡೆಮಿಯಲ್ಲಿ ಇರ್ತಾರೆ, ಎಲ್ಲವನ್ನ ಯೋಚನೆ ಮಾಡ್ಬೇಕಲ್ವಾ?
ಅವರು ದಿನಕ್ಕೂ ಆಚೆ ಮಾಡ್ಕೊಂಡು ಮಾಡ್ಕೊಂಡು ಮಾಡ್ತಾರೆ.
ನೀರು
ನಾನು ಅವತ್ತು ಹೇಳಿದ್ದೆ, ನಿಮ್ಗೆ ಇಷ್ಟ ಇಲ್ಲ ದುಡ್ಡು ಕೊಡು ವಾಪಸ್ ಅಂತ ಹೇಳಿ. ಮತ್ತೆ ಮತ್ತೆ ಮಾತಾಡಬೇಡಿ ನೀವು.
ಹೇಳ್ತಾನ. ಅವತ್ತು ನಿನ್ನ ಹೆಂಡತಿ ಗಲಾಟೆ ಮಾಡಿದಾಗ ನಿಂಗೆ ಕೂಡ ಹೇಳ್ದ, ಮೂರ್ ತಿಂಗಳು, ಏ ಮೂರ್ ತಿಂಗಳು ಟೈಮ್ ಕೊಡಿ, ಮೂರ್ ಮೂರ್ ತಿಂಗಳು
ಅವತ್ತು ನಾನು ಡಿಸೆಂಬರ್ ಹೇಳ್ತಿದ್ದೀನಿ, ಡಿಸೆಂಬರ್ ಹೇಳ್ತಾ ಇದ್ದೀನಿ, ಮತ್ತೆ ಮತ್ತೆ ಹೇಳ್ಬೇಡಿ. ಈಗಲೂ ಹೇಳ್ತಾ ಇದ್ದೀನಿ, ನಮ್ ದುಡ್ಡನ್ನ ನಮ್ದು ಏನ್ ನಷ್ಟ ಇದೆ ಬಿಸಾಕಿ ನಾವು ಬಿಟ್ಟು ಹೋಗ್ತೀವಿ, ನಮ್ಗೆ ಅವಶ್ಯಕತೆ ಇಲ್ಲ.
ಮೂರ್ ಮೂರ್ ತಿಂಗಳು ಹೇಳು
ಏನಾ ಆಯ್ತು, ಮೂರ್ ತಿಂಗಳು ಬಿಟ್ಟು ಮುಂದೆ ನಷ್ಟ ತುಂಬಿಕೊಡಿ, ನಷ್ಟ ತುಂಬಿಕೊಡಪ್ಪ.
ತಗೊಂಡವ. ಯಾಕೆ ನಷ್ಟಕ್ಕೆ ತುಂಬಿಕೊಡಲ್ಲ ಅಂತ ಹಣೆ ಬರ್.
ಏನೇನ ಪುಕ್ಷಟಾಗಿಲ್ವಾ ನಂಗೆ? ಪುಕ್ಷ ಬಂದಿದ್ಯಲ್ಲ, ನಾ ಜಮೀನು ಮಾರ್ ಬಂದಿಲ್ವಾ?
ಹಾ, ಪುಸ್ತಕ ಬೇಡ. ಹೌದು ಹೌದು.
ನಾ ಮಾರ್ಬೇಕಿದ್ರೆ ಅರ್ಜೆಂಟ್ ಅರ್ಜೆಂಟ್ ಅಂತ ಕೇಳಿದ್ರೆ ಅವಾಗ ನೆನಪಿರ್ಲಿಲ್ವಾ?
ಏ ನಾನೇ ನಂಗೆ ಯಾಕೆ ಅರ್ಜೆಂಟು?
ಅರ್ಜೆಂಟ್ ನೆನಪಿಲ್ವಾ? ಯಾಕೆ ಅರ್ಜೆಂಟ್ ಇದಕ್ಕೆ ಇಪ್ಪತ್ತು ಸಲ ಫೋನ್ ಮಾಡ್ತಿದ್ರೆ ನೆನಪಿರ್ಲಿಲ್ವಾ ಅವಾಗ?
ಏ ನಾ ನನ್ಗೆ ಯಾಕೆ ಅರ್ಜೆಂಟು?
ಸರಿಯಾಗಿ ಮಾತಾಡ್ರಿ, ಯಾವಾಗೂ ಒಂದು ನೆನಪಿರ್ಲಿ ಮಾತಾಡ್ಬೇಕಿದ್ರೆ.
ನೀನ್ ಏ ನೀನ್ ಚೆನ್ನಾಗಿ ಮಾತಾಡು.
ಅವಾಗ ನನ್ ಜಮೀನು ಮಾರ್ಬೇಕಿದ್ರೆ ನೆನಪಿರ್ಲಿಲ್ವಾ? ನೀವು ಅರ್ಜೆಂಟ್ ಕೊಟ್ಬಿಡಿ ಕೊಟ್ಬಿಡಿ.
ನೀ ಜಾಗ
ಹಲೋ, ಹಾಂ, ಬಿಸಿ ಇದ್ದಾರೆ.
ತಲೆದ ಹಣ
ಏ ಅಮ್ಮನ ಅಪ್ಪನ ವಿಷಯ ಬರ್ಬೇಡ, ಹೇಳು.
ನಿಮ್ಮ ಅಪ್ಪ ಕಟ್ಟಿದಲ್ಲ,
ವಯಸ್ಸಾಗಿದೆ ಅರ್ಥ ಮಾಡ್ಕೊ ಹೇಳ್ತೀನಿ. ಅಪ್ಪ ಅಮ್ಮನ ವಿಷಯ ಮಾತ್ರ ಚೆನ್ನಾಗಿರಲ್ಲ ನಿಂಗೆ.
ಮರ್ಯಾದೆ ಐತೆ ನಿನಗೆ?
ಏ ನಿನ್ಗಿದ್ಯಾ ಮರ್ಯಾದೆ? ದುಡ್ಡು ಇಸ್ಕೊಂಡು ಹೇಳಿಸ್ಕೊಂಡು ಖಾಲಿ ಮಾಡ್ಕೊಂಡು ಇದ್ದೆ ಇಷ್ಟು ಗಂಟ. ಎಲ್ಲರಿಗೂ ಮೋಸ ಮಾಡ್ತಿದ್ದೆ, ಎಷ್ಟು ಮೋಸ ಮಾಡಿದ್ಯೇನೋ, ಎಷ್ಟು ಜನ ಮೋಸ ಮಾಡಿದ್ಯಾ?
ನನ್ಗಲ್ಲ.